ರೋಣ ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಯೂತ್ ಕಾಂಗ್ರೆಸ್ ದಿನಾಚರಣೆ ಕಾರ್ಯಕ್ರಮ. ಗದಗ ಜಿಲ್ಲೆಯ ರೋಣ ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಶುಕ್ರವಾರ ಯೂತ್ ಕಾಂಗ್ರೆಸ್ ದಿನಾಚರಣೆ ಕಾರ್ಯಕ್ರಮ ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ಪುರಸಭೆ ಉಪಾಧ್ಯಕ್ಷ ಹಾಗೂ ಕಾಂಗ್ರೆಸ್ ಯುವ ಮುಖಂಡ ಮಿಥುನ್ ಪಾಟೀಲ್ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೆಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ I S Patil, Venkanna ಬಂಗಾರಿ, ಯುವ ಮುಖಂಡ ಅಕ್ಷಯ್ ಪಾಟೀಲ, ಸಂಗು ನವಲಗುಂದ, ಯಲ್ಲಪ್ಪ ಕಿರೇಸುರ, ರಾಜು ಪಲ್ಲೇದ, ದುರ್ಗಪ್ಪ ಹಿರೇಮನಿ, ಮಲ್ಲು ರಾಯನಗೌಡ್ರ, ಸಂತೋಷ್ ಚಿತ್ರಗಾರ, ಯಲ್ಲಪ್ಪ ಕೊಪ್ಪದ, ಅಸ್ಲಂ ಕೊಪ್ಪಳ ಸೇರಿದಂತೆ ಅನೇಕರಿದ್ದರು.
ಅತಿ ಅನಾನುಕೂಲ, ಅತಿವೃಷ್ಟಿ ಆದಾಗ, ಅಂತ ಬರಗಾಲ ಬಿದ್ದಾಗ, ಅಂಥದ್ರಿಂದ ಮತ್ತೇನ ಇಂಥ ಸಂಘಟನೆಯಿಂದ ಜನ ಜನರಿಗೆ ಸಹಾಯ ಮಾಡೋದು, ಬಡವರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಮತ್ತೆ ಯಾರೋ ಒಬ್ರು ನಿರ್ಗತಿಕರು ಇರ್ತಾರೆ, ಅಂಥವ್ರಿಗೆ ಅವ್ರಿಗೆ ವಸ್ತು ಅಂಥವ್ರು ಏನೋ ಒಟ್ಟು ಅವ್ರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಅನೇಕ ಉದ್ದೇಶಗಳನ್ನ ಇಟ್ಕೊಂಡು ಈ ಯುವ ಕಾಂಗ್ರೆಸ್ನ ಸಂಘಟನೆಯನ್ನ ಈ ದೇಶದಲ್ಲಿ ಪ್ರಾರಂಭ ಮಾಡಿದೆ. ಇದು ಬರ್ಬರ್ತಾ ಇಡೀ ಇಡೀ ವಿಶ್ವದಲ್ಲೇ ಹೆಚ್ಚು ಸಂಘ, ಹೆಚ್ಚು ಒಂದು ಮೆಂಬರ್ಸ್ ಇರ್ತಕ್ಕಂಥದ್ದು, ಅತಿ ಹೆಚ್ಚು ಸಂಖ್ಯೆ ಉಳ್ತಕ್ಕಂಥದ್ದು, ಅತಿ ಹೆಚ್ಚು ಸಂಘಟನೆ ಮಾಡ್ತಕ್ಕಂಥದ್ದು ಯಾವ್ದಾದ್ರು ಇಡೀ ವಿಶ್ವದಲ್ಲಿ ಐತಂತಂದ್ರೆ ಅದು ನಮ್ಮ ಯುವ ಕಾಂಗ್ರೆಸ್ನ ಸಂಘಟನೆ ಎಂದು ಇವತ್ತು ನಾವೆಲ್ಲ ಹೇಳ್ಕೊಳ್ಬೇಕಾಗುತ್ತೆ. ಅದನ್ನ ಇವತ್ತು ಪ್ರತಿಯೊಬ್ಬರು ನಾವು ಇವತ್ತು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥದ್ದು. ಯಾಕಂದ್ರೆ ಈಗಾಗಲೇ ಹೇಳಿದ್ರಲ್ಲ, ಈ ನಮ್ಮ ಮೇನ್ ಕಾಂಗ್ರೆಸ್ ಅದಕ್ಕೆ ಬೆನ್ನೆಲುಬಾಗಿ ಕೆಲಸ ಮಾಡ್ತಕ್ಕಂಥದ್ದು ಯುವ ಕಾಂಗ್ರೆಸ್ನ ಸಂಘಟನೆ. ಅದಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕಾಗುತ್ತೆ. ಇವತ್ತು ಹೊಸ ಹೊಸ ಯುವಕರನ್ನ ನಮ್ಮ ಪಕ್ಷದಲ್ಲಿ ತ- ತೆಗೆದುಕೊಂಡು ಬಂದು ಸಕ್ರಿಯವಾಗಿ ಅವರಿಗೆ ಈ ಕೆಲಸ ಕಾರ್ಯಗಳನ್ನ ಏನು ಒಂದು ಸೋಷಿಯಲ್ ವಾಲಂಟಿಯರ್ಸ್ ಆಗಿ ನಾವು ಕೆಲಸ ಮಾಡ್ತಕ್ಕಂಥದ್ದು ಸಂಘಟನೆ ಇದು. ಅದರಲ್ಲಿ ತೊಡಸ್ಕೊಂಡು ಇವತ್ತು ಒಳ್ಳೆ ಒಳ್ಳೆ ವಿಚಾರಗಳನ್ನ, ಒಳ್ಳೆ ಕೆಲಸ ಕಾರ್ಯಗಳನ್ನ ನಾವೆಲ್ಲ ಜನರಿಗೆ ಸಂದೇಶಗಳನ್ನ ಮುಟ್ಟಿಸುವ ಮೂಲಕ ಯುವ ಕಾಂಗ್ರೆಸ್ನ ಸಂಘಟನೆಯನ್ನ ನಾವು ನೀವೆಲ್ಲರೂ ಕೂಡಿ ಬೆಳೆಸೋಣ. ಇವತ್ತು ಬಹಳ ಸಂತೋಷದಿಂದ ಇವತ್ತೆಲ್ಲ ಅರವತ್ನಾಲ್ಕನೇ ವರ್ಷದ ಒಂದು ಆ, ನಮ್ಮ ಯುವ ಕಾಂಗ್ರೆಸ್ನ ಒಂದು ದಿನಾಚರಣೆಯನ್ನ ನಾವೆಲ್ಲ ಆಚರಣೆಯನ್ನ ಮಾಡಿದೀವಿ. ಇನ್ನೂ ಹೆಚ್ಚು ಮುಂದೆ ನಾವೇನು ಯುವಕರದೀವಿ, ಹೊಸ ಹೊಸ ಯುವಕರನ್ನ ಈ ಸಂಘಟನೆಯಲ್ಲಿ ಜೋ- ಕೈ ಜೋಡಿಸಿ ಅವ್ರನ್ನೂ ಕೂಡ ಈ ಪಕ್ಷದಲ್ಲಿ ಮುನ್ನ ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥದ್ದು, ಹೆಚ್ಚಿನ ಜವಾಬ್ದಾರಿಯನ್ನ ಕೊಟ್ಟು ಈ ನಮ್ಮ ಪಕ್ಷವನ್ನ, ಈ ಕಾಂಗ್ರೆಸ್ ಪಕ್ಷವನ್ನ ಬೆಳೆಸಿ ಇವತ್ತು ಇನ್ನೂ ಹೆಚ್ಚು ನಾವು ಅದರ ಜೊತೆ ನಾವು ಸಹಕಾರಿಯಾಗೋಣ ಅಂತ ಮಾತನ್ನು ಹೇಳಿ.